ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಇವತ್ತು ಪೋಷನ್ ಮಾ ಮತ್ತೆ ಶುರುವ ತೋರಿಸ್ತಾ ಇದ್ದೀನಿ. ಪೋಷನ್ ಮಾ ಆ್ಯಸ್ ಯೂಶುವಲ್ ನಾನು ತೊಗೊಂಡಿದ್ದೀನಿ, ಫ್ರಂಟಲ್ಲೇ ಇರೋದ್ರಿಂದ ಗೂಗಲಿಗೆ ಹೋಗೋದಿಲ್ಲ. ಇಲ್ಲಿ ಒಂದು ಹೊಸ ವಿಷಯ ಏನಪ್ಪ ಅಂದರೆ, ಇವತ್ತು ನಾನು ನಿಮಗೆ ಕನ್ನಡದಲ್ಲಿ ಮಾಡೋದನ್ನು ತೋರಿಸ್ತೀನಿ. ಕನ್ನಡದಲ್ಲಿ ಹೇಗೆ ಟ್ರಾನ್ಸ್ಲೇಟ್ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ಮೇಲೆ ತೋರಿಸ್ತಕ್ಕಂಥದ್ದು ಅಲ್ಲಿ ಸೆಟ್ಟಿಂಗ್ಸಲ್ಲಿ ಹೋಗಬೇಕು.
ಮೂರು ಚುಕ್ಕೆ ಡೇಸ್.
ಸೆಟ್ಟಿಂಗ್ಸಲ್ಲಿ ಹೋದಾಗ ಟ್ರಾನ್ಸ್ಲೇಟ್ ಇನ್ ಕನ್ನಡ ಅಂತ ಹೇಳಿ ಬರುತ್ತೆ. ಅದು ಲ್ಯಾಂಗ್ವೇಜ್ ಅಂತ ಬರುತ್ತೆ. ನಾವು ಟ್ರಾನ್ಸ್ಲೇಟ್ ಮಾಡ್ಕೊ ಆಲ್ರೆಡಿ ನಾನು ಮಾಡ್ಕೊಂಡಿರೋದ್ರಿಂದ ಅದು ಬಂದುಬಿಟ್ಟಿದೆ, ನಿಮ್ಗೆ ತೋರಿಸ್ತೀನಿ. ಅದು ಸೆಟ್ಟಿಂಗ್ಸಲ್ಲಿ ಹೋದ್ರೂ ಬರುತ್ತೆ. ಸೊ ನೀವು ಯಾವ ಲ್ಯಾಂಗ್ವೇಜ್ ಬೇಕು ಆ ಥರ ನೀವು ಮಾಡ್ಕೋಬೋದು ಮಾಡ್ಕೋಬೋದು. ಇದರಲ್ಲಿ ಆ ಲಿಸ್ಟ್ಗಳನ್ನು ತೋರಿಸ್ತಾ ಹೋಗುತ್ತೆ. ನಾನು ಕನ್ನಡ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಅದ ನಂತರ ಏನು ಮಾಡ್ತು, ಮೂರು ಅಡ್ಡಗೆರೆ ಇದೆಯಲ್ಲ, ಆ ಮೂರು ಅಡ್ಡಗೆರೆ ಮೇಲೆ ಕ್ಲಿಕ್ ಮಾಡ್ತಾವಾಗ ನಮ್ಮ ಎಂದಿನಂತೆ ಡಾಟಾ ಎಂಟ್ರಿಯನ್ನು ತೋರಿಸುತ್ತೆ. ಇಲ್ಲಿ ನೋಡಿ, ಪೋಷನ್ ಘಟನೆ ಸಾರಾಂಶ ಎಷ್ಟು ಚೆನ್ನಾಗಿದೆ ಅಲ್ವಾ? ಕನ್ನಡ ಅಂದರೆ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂತು ಕಾಂಪ್ಲಿಮೆಂಟ್ರಿ ಫೀಡಿಂಗ್ ಅಂತ ಹೇಳಿ.
ಮೂರನೇದು.
ಸೊ ಕಾಂಪ್ಲಿಮೆಂಟ್ರಿ ಫೀಡಿಂಗ್ ಅಂತ ಬಂದವಾಗ ನಾನೇನಿದ್ರು ಸ್ತನ್ಯಪಾನ ಸಪ್ತಾಹ ಅಂತ ನಾವೇನು ಮಾಡ್ತೀವೋ ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಬ್ಲಾಕು ಮತ್ತು ಎ ಡಬ್ಲ್ಯೂ ಸಿ ಅಂತ ಕೇಳಿದೆ, ನಾನು ಎ ಡಬ್ಲ್ಯೂ ಸಿ ಕೊಟ್ಟಿದ್ದೀನಿ, ಅಂಗನವಾಡಿ ಸೆಂಟರ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ಮತ್ತೆ ಇದರಲ್ಲಿ ಚಟುವಟಿಕೆ ಆಯ್ಕೆ ಮಾಡಿ ಅಂತ ಬಂದಿದೆ. ಈ ಚಟುವಟಿಕೆ ಆಯ್ಕೆ ಮಾಡೋದ್ರಲ್ಲಿ ಫಸ್ಟ್ ಒನ್ ನಾನು ಆಯ್ಕೆ ಮಾಡಿದ್ದೀನಿ. ಅದ ನಂತರ ದಿನಾಂಕ ಡೇಟನ್ನು ಸೆಟ್ ಮಾಡಬೇಕು. ಇವತ್ತಿನ ದಿನಾಂಕ ಐದು ಒಂಬತ್ತು ಇಪ್ಪತ್ತ್ನಾಲ್ಕು ಮತ್ತು ಟು ಮತ್ತು ಐದು ಒಂಬತ್ತು ಇಪ್ಪತ್ತ್ನಾಲ್ಕು ಅಂತಲೇ ಸೆಟ್ ಮಾಡಬೇಕು. ಇಲ್ಲೇನು ಮಾಡಿದ್ದಾರೆ, ಭಾಗವಹಿಸಿಕೆ ವಿವರಗಳನ್ನು ಕೊಟ್ಟಿದ್ದಾರೆ. ಹೆಣ್ಣೆಷ್ಟು ಗಂಡೆಷ್ಟು ಅಂತ ಹೇಳಿ, ಹೆಣ್ಣಿಷ್ಟು ಜನ ಅಂತ ಸಂಖ್ಯೆ ಹಾಕಬೇಕು, ಹೆಣ್ಮಕ್ ಗಂಡು ಮಕ್ಕಳು ಇಷ್ಟು ಜನ ಅಂತೇಳಿ ಸಂಖ್ಯೆ ಹಾಕಬೇಕು. ಮಕ್ಕಳು ಅಷ್ಟೇ, ಗಂಡು ಮಕ್ಕಳು ಎಷ್ಟು ಹೆಣ್ಮಕ್ಳು ಎಷ್ಟು, ಆಮೇಲೆ ಹದಿಹರೆಯದ ಹುಡುಗಿಯರು ಎಷ್ಟು ಅಂತ ಹೇಳ್ಬಿಟ್ಟು ಅವ್ರದ್ದು ಸಂಖ್ಯೆ ಹಾಕಬೇಕು. ಆಮೇಲೆ ಮತ್ತೆ ಇನ್ನೊಂದು ಏನು ಮಾಡಿದ್ರೆ, ನೆಕ್ಸ್ಟು ಅಲ್ಲಿ ಬ್ರೌಸ್ ಅಂತ ಕೊಟ್ಟಿದ್ದಾರೆ. ಆ ಬ್ರೌಸಲ್ಲಿ ನಾವು ಏನು ಇವತ್ತೇನು ಪ್ರೋಗ್ರಾಮ್ ಮಾಡಿದ್ದೀವೋ ಆ ಫೋಟೋಸನ್ನ ನೀವು ಅಪ್ಲೋಡ್ ಮಾಡಿ, ಅದ ನಂತರ ಗ್ಯಾಲ್ರಿ ಹೋಗಿಬಿಟ್ಟು ನೀವು ಫೋಟೋಸ್ನ ಅಪ್ಲೋಡ್ ಮಾಡಿ. ಆಮೇಲೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ವಿವರಣೆಯನ್ನು ಕೊಡಬೇಕಾದ್ರೆ ಇಲ್ಲಿ ಏನಾಗಿದೆ, ನಾನು ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ದೀನಿ. ಇಂಗ್ಲೀಷಲ್ಲಿ ಟೈಪ್ ಮಾಡಿಬಿಟ್ಟು ಸ್ಪೋಕನ್ ಅಬೌಟ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳಿ ಕೊಟ್ಟಿದ್ದೀನಿ. ಅದು ಕೊಟ್ಟಾಗ ಅದು ಸಕ್ಸಸ್ಫುಲ್ ಅಂತ ತೋರಿಸ್ತು. ಬಟ್ ಇನ್ವ್ಯಾಲಿಡ್ ಅಂತ ನನಗೆ ಈ ಹಿಂದೆ ತೋರಿಸಿದೆ. ಅದು ನಿಮಗೆ ಏಕೆ ಅಂತ ಹೇಳ್ತಿ ತಿಳಿಸ್ತೀನಿ. ಈ ವಿವರಣೆಯನ್ನು ಕೊಡಬೇಕಾದ್ರೆ ಅದು ಕನ್ನಡದಲ್ಲಿ ಕೊಡೋಂಗಿಲ್ಲ, ಅದು ಯಾವಾಗಿದ್ರೂ ನಾವು ಅದು ಇಂಗ್ಲೀಷ್ನಲ್ಲೇ ಕೊಡಬೇಕಾಗತ್ತೆ ವಿವರಣೆಯನ್ನು ಕೊಡಬೇಕಾದ್ರೆ. ಸೊ ನಿಮ್ಗೆ ಅದೊಂದು ಎಕ್ಸಾಂಪಲು ತೋರಿಸ್ತೀನಿ ನಿಮಗೆ. ನಾನೇನು ಮಾಡ್ತೀನಿ, ಸ್ತನ್ಯಪಾನ ಬಗ್ಗೆ ಮಾಹಿತಿ ಕೊಡಲಾಯಿತು ಅಂತ ಹೇಳಿಬಿಟ್ಟು ಕನ್ನಡದಲ್ಲಿ ಅದನ್ನು ಟೈಪ್ ಮಾಡಿದೆ. ಆವಾಗ ಅದೇನಂತ ತೋರಿಸ್ತು, ಅಮಾನವ ಅಮಾನ್ಯವಾಗಿ ಡಾಟಾವನ್ನು ನೀವು ನಮೂದಿಸಿದ್ದೀರಾ ಅಂತ ಹೇಳಿಬಿಟ್ಟು ತೋರಿಸ್ತು. ಸೊ ನಾನೇನು ಮಾಡಿದೆ, ವಿವರಣೆಯನ್ನು ಕನ್ನಡದಲ್ಲಿ ತೆಗೆದು ಹಾಕಿ ಇಂಗ್ಲೀಷಿನಲ್ಲಿ ಹಾಕಿದ್ದೀನಿ. ಸ್ಪೋಕನ್ ಅಬೌಟ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ನಾನು ಹಾಕಿದ್ದೀನಿ. ಇದಕ್ಕಿಂತ ಮುಂಚೆ ಈ ವಿಡಿಯೋ ಮುಗಿಯೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ಗೊತ್ತಿರೋ ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಬೇರೆಯವರು ತಿಳ್ಕೊಳ್ಳಿ, ಬೇರೆಯವರು ಕನ್ನಡದಲ್ಲಿ ಈ ಥರ ನಮೂದಿಸಲಿ ಅಥವಾ ಇದನ್ನು ನೋಡಿಕೊಂಡು ಇದು ಮಾಡಲಿ ಅಂತ ಹೇಳಿಬಿಟ್ಟು ನಿಮಗೆ ಈ ವಿಡಿಯೋನ ಮಾಡಿದ್ದು. ನೋಡಿ, ಅಮಾನ್ಯವಾಗಿ ಡೇಟಾವನ್ನು ನಮೂದಿಸಲಾಗಿದೆ ಹೇಳಿದ್ನಲ್ವ, ಅದಕ್ಕೆ ನಾನು ಮತ್ತೆ ಇಂಗ್ಲೀಷ್ನಲ್ಲಿ ಹಾಕಿದ್ದೀನಿ, ಸ್ಪೋಕನ್ ಅಬೌಟ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳಿಬಿಟ್ಟು. ಸೊ ನೀವು ಇದೇ ಥರನೇ ಪ್ರತಿದಿನವೂ ಆ್ಯಸ್ ಯೂಶ್ವಲ್ ಅದೇ ಥರನೇ ಮಾಡ್ಕೊತ ಹೋಗ್ಬಿಡಿ. ಆಮೇಲೆ ಕೆಲವೊಂದು ಸ್ಪೆಲ್ಲಿಂಗ್ಸ್ಗಳನ್ನು ನೀವು ಅದನ್ನು ತಿಳ್ಕೊಂಡ್ಬಿಡಿ, ಆವಾಗ ನಿಮಗೆ ಅದು ಸ್ಪೆಲ್ಲಿಂಗ್ಸನ್ನು ಇಲ್ಲಿ ವಿವರಣೆಯಲ್ಲಿ ನೀವು ಬರೆಯೋಕ್ಕಾಗತ್ತೆ. ನೋಡಿ, ಡೇಟಾವನ್ನು ಯಶಸ್ವಿಯಲ್ಲಾಗಿದೆ ಅಂತ ಹೇಳಿಬಿಟ್ಟು. ಸೊ ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you friends.